ಹಾಯ್ ಎಲ್ರಿಗೂ ನಮಸ್ಕಾರ, welcome back to S M P techs. ನಾನು ನಿಮ್ಮ ಪ್ರೀತಿಯ ಸಿದ್ದೇಶ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಪಿ ಡಿ ಎಫ್ಗಳನ್ನ ಯಾವ ರೀತಿಯಾಗಿ ಮರ್ಜ್ ಮಾಡೋದು, ಸ್ಪ್ಲಿಟ್ ಮಾಡೋದು ಮತ್ತು ಕಂಪ್ರೆಸ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮರ್ಜ್ ಮಾಡೋದು ಅಂತಂದರೆ, ಸೊ ನೀವು ಎರಡು ಪಿ ಡಿ ಎಫ್ಗಳು ಅಥವಾ ಮೂರು ಪಿ ಡಿ ಎಫ್ಗಳು ಇರುತ್ತೆ, ಆ ಪಿ ಡಿ ಎಫ್ಗಳನ್ನ ಒಂದೇ ಪಿ ಡಿ ಎಫ್ ಆಗಿ ಕನ್ವರ್ಟ್ ಮಾಡುವಂಥದ್ದು. ಸೊ ಹಾಗೆ ಸ್ಪ್ಲಿಟ್ ಅಂತ ಅಂತಂದರೆ, ಸೊ ನಿಮ್ಮ ಹತ್ರ ಒಂದು ಪಿ ಡಿ ಎಫ್ ಇರುತ್ತೆ, ಸೊ ಅದರಲ್ಲಿ ನಿಮ್ಗೆ ಬೇಕಾಗಿರುವಂಥ ಒಂದು ಪೇಜಸ್ಗಳನ್ನ ಮಾತ್ರ ಡಿವೈಡ್ ಮಾಡ್ಕೊಂಡ್ಬಿಟ್ಟು ಸೊ ಆ ಒಂದು ಪಿ ಡಿ ಎಫ್ನ ಅದು ಆ ಒಂದು ಪಿ ಡಿ ಎಫ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋವಂಥದ್ದು. ಸೊ ಮತ್ತೆ ಕಂಪ್ರೆಸ್ ಅಂತಂದರೆ, ಸೊ ನಿಮ್ಮ ಹತ್ರ ಒಂದು ಬಿಗ್ ಸೈಜ್ ಒಂದು ಪಿ ಡಿ ಎಫ್ ಇರುತ್ತೆ. ಸೊ ಆ ಒಂದು ಪಿ ಡಿ ಎಫ್ನ ನೀವು ಯಾವ ರೀತಿಯಾಗಿ ಕಡಿಮೆ ಸೈಜ್ಗೆ ಕನ್ವರ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಮ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಏನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಾ ಇದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ನೀವು ಇದಕ್ಕೆ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀವು ಸರ್ಚ್ ಬಾರಲ್ಲಿ merge your P D F dot com ಅಂತ ಸರ್ಚ್ನ ಮಾಡಿ. So merge your P D F dot com ಅಂತ ಸರ್ಚ್ ಮಾಡಿ ಎಂಟರ್ನ ಮೇಲೆ ಕ್ಲಿಕ್ನ ಮಾಡಿ. ಎಂಟರ್ನ ಕ್ಲಿಕ್ ಮಾಡಿದಾಗೆ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಈ ಒಂದು ವೆಬ್ಸೈಟ್ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಯಾವುದೇ ರೀತಿಯಾದ ವಾಟರ್ ಮಾರ್ಕ್ ಇರಲ್ಲ, ನೀವು ಯಾವುದೇ ರೀತಿಯಾದ ಸಬ್ಸ್ಕ್ರಿಪ್ಷನ್ ಸಹ ತಗೋಬೇಕಾಗಿರ್ತಲ್ಲ. ಸೊ ಇಲ್ಲಿ ನೀವು ಸಿಂಪಲ್ ಆಗಿ ಕೆಳಗಡೆ ಬಂದರೆ ಇಲ್ಲಿ ನೀವು ಫ್ರೀಯಾಗಿ ನಿಮ್ಮ ಒಂದು ಪಿ ಡಿ ಎಫ್ಗಳನ್ನ ಮರ್ಜ್ ಮಾಡೋದು ಅಥವಾ ಸ್ಪ್ಲಿಟ್ ಮಾಡೋದು, ಕಂಪ್ರೆಸ್ ಮಾಡೋದು, ಈ ಎಲ್ಲನೂ ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ಮಾಡ್ಕೋಬೋದು. ಸೊ ಅದು ಈ ಒಂದು website merge your P D F dot com ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೀವು ನಿಮ್ಮ ಒಂದು ಪಿ ಡಿ ಎಫ್ಗಳನ್ನ ಮರ್ಜ್ ಮಾಡೋದಕ್ಕೆ ಇಲ್ಲಿ ನಿಮ್ಗೆ ಕೆಳಗಡೆ ಮರ್ಜ್, ಸ್ಪ್ಲಿಟ್ ಮತ್ತು ಕಂಪ್ರೆಸ್ ಅನ್ನೋ ಒಂದು ಮೂರು ಆಪ್ಷನ್ಸ್ ಇದೆ. ಇಲ್ಲಿ ಮರ್ಜ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ನಿಮಗೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ನ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮಗೆ ನಿಮ್ಮ ಒಂದು ಫೈಲ್ಸ್ ಓಪನ್ ಆಗುತ್ತೆ. ಫೈಲ್ಸಲ್ಲಿ ನೀವು ಯಾವ ಒಂದು ಪಿ ಡಿ ಎಫ್ಗಳನ್ನ ಮರ್ಜ್ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ, ಸೊ ಆ ಒಂದು ಪಿ ಡಿ ಎಫ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಎರಡು ಪಿ ಡಿ ಎಫ್ಗಳನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ನೆಕ್ಸ್ಟ್ ಆ ಎರಡು ಪಿ ಡಿ ಎಫ್ಗಳು ನಿಮ್ಮ ಒಂದು ಇಲ್ಲಿ ಅಪ್ ಅಪ್ಲೋಡ್ ಆಗುತ್ತೆ. ಸೊ ಅಪ್ಲೋಡ್ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ಪಿ ಡಿ ಎಫ್ ಎರಡು ಪೇಜ್ ಇದೆ, ಮತ್ತೊಂದು ಪಿ ಡಿ ಎಫ್ ಹತ್ತು ಪೇಜ್ ಇದೆ. ಸೊ ಈ ಎರಡು ಪಿ ಡಿ ಎಫ್ ಸೇರಿಬಿಟ್ಟು ಹನ್ನೆರಡು ಪೇಜ್ನ ಒಂದೇ ಒಂದು ಪಿ ಡಿ ಎಫ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ಸಿಂಪಲ್ ಆಗಿ ಕೆಳಗಡೆ ಮರ್ಜ್ ಅಂಡ್ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಸೊ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ತಿದ್ದಂಗೆ ವಿತಿನ್ ಅ ಸೆಕೆಂಡ್ಸ್ ಅಲ್ಲಿ ನಿಮಗೆ ಈ ಒಂದು ಪಿ ಡಿ ಎಫ್ ಕನ್ವರ್ಟ್ ಆಗಿಬಿಟ್ಟು ಮೀನ್ಸ್ ಮರ್ಜ್ ಆಗಿಬಿಟ್ಟು ನಿಮಗೆ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಪಿ ಡಿ ಎಫ್ನ ಓಪನ್ ಮಾಡ್ಕೊಳ್ಳಿ. ಸೊ ಬೇಕಾದ್ರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಎರಡು ಪಿ ಡಿ ಎಫ್ಗಳನ್ನ ಅಪ್ಲೋಡ್ ಮಾಡಿದ್ದೆ. ಸೊ ಒಂದು fillable form P D F ಅಂತ ಹೇಳ್ಬಿಟ್ಟು, ಒಂದು ಮಲ್ಟಿ ಪೇಜ್ ರಿಪೋರ್ಟ್ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಟೋಟಲ್ ಇಲ್ಲಿ ನೋಡ್ಬೋದು ನೀವು, ಹನ್ನೆರಡು ಪೇಜ್ಗಳ ಒಂದೇ ಒಂದು ಪಿ ಡಿ ಎಫ್ ಆಗ್ಬಿಟ್ಟು ಕನ್ವರ್ಟ್ ಆಗಿದೆ.
ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಪಿ ಡಿ ಎಫ್ಗಳನ್ನ Merge ಮಾಡುವಂಥದ್ದು. ಸೊ ಇದೇ ರೀತಿಯಾಗಿ ನೀವು ಸೊ ಇಲ್ಲಿ ನೀವು ನೆಕ್ಸ್ಟ್ ಏನಾದ್ರು ನಿಮ್ಮ ಒಂದು ಪಿ ಡಿ ಎಫ್ಗಳನ್ನ ಸ್ಪ್ಲಿಟ್ ಮಾಡೋದು ಅಂತಂದ್ರೆ ಸೊ ಇಲ್ಲಿ ಕ್ಲಿಯರ್ ಅಲ್ಲ ಮೇಲೆ ಕ್ಲಿಕ್ನ ಮಾಡಿ. ಮತ್ತೆ ಕೆಳಗಡೆ ಬಂತಂದ್ರೆ ಇಲ್ಲಿ ಸ್ಪ್ಲಿಟ್ ಆಪ್ಷನ್ ಇದೆ. ಸೊ ಇಲ್ಲಿ ಸ್ಪ್ಲಿಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಯಾವ ಒಂದು ಪಿ ಡಿ ಎಫ್ ಬೇಕಾಗುತ್ತಲ್ಲ, ಸೊ ಆ ಒಂದು ಪಿ ಡಿ ಎಫ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಯಾವ ಒಂದು ಪಿ ಡಿ ಎಫ್ ಅಲ್ಲಿ ನಿಮ್ಮ ಒಂದು ಫೈಲ್ನ ಯಾವ ಒಂದು ಪೇಜ್ನ ಸ್ಪ್ಲಿಟ್ ಸ್ಪ್ಲಿಟ್ ಮಾಡ್ಕೋಬೇಕು ಅಂತ ಇರ್ತಲ್ಲ, ಸೊ ಆ ಒಂದು ಪಿ ಡಿ ಎಫ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಒಂದು ಪಿ ಡಿ ಎಫ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಟೋಟಲ್ ಈ ಒಂದು ಪಿ ಡಿ ಎಫ್ ಅಲ್ಲಿ ಟೆನ್ ಪೇಜಸ್ ಇದೆ. ಸೊ ನಾನು ಎಕ್ಸಾಂಪಲ್ಗೆ ಇಲ್ಲಿ ನನಗೆ ಒಂದು ಮೂರನೇ ಪೇಜು ನಾಲ್ಕನೇ ಪೇಜು ನನಗೆ ಬೇಕಾಗುತ್ತೆ. ಸೊ ನಾಲ್ಕನೇ ಪೇಜ್ ಫೋರ್ ಅಂತ ಕೊಟ್ಬಿಟ್ಟು ಎಕ್ಸ್ಟ್ರಾಕ್ಟ್ ಸೆಲೆಕ್ಷನ್ ಅಂತ ಕೊಡ್ತೀನಿ. ಸೊ ಇಲ್ಲಿ ಪ್ರೊಸೆಸಿಂಗ್ ಆಗಿಬಿಟ್ಟು ಸಕ್ಸಸ್ ಅಂತ ಬಂದೆ. ಸೊ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ಇವಾಗ ನೋಡ್ತಾ ಇರ್ಬೋದು. ಸೊ ಈ ಒಂದು ಏನಿದೆ ಪೇಜ್, ಇದು ಒಂದೇ ಪೇಜ್ ಒಂದು ಪಿ ಡಿ ಎಫ್ ಆಗಿ ಕನ್ವರ್ಟ್ ಆಗಿದೆ. ಸೊ ಇದು ನಿಮ್ಗೆ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ, ಸೊ ಮೇಜರ್ ಆಗಿ ನೀವು ನಿಮ್ಮ ಒಂದು ಸರ್ಟಿಫಿಕೇಟ್ಸ್ಗಳನ್ನ ತಗೋಬೇಕು. ಸೊ ಅಲ್ಲಿ ನಿಮಗೆ ತುಂಬಾ ಒಂದು ಪಿ ಡಿ ಎಫ್ಗಳನ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ನೀವು ಒಂದು ಪೇಜ್ ಮಾತ್ರ ನಿಮಗೆ ಸ್ಪೆಸಿಫೈ ಆಗಬೇಕಾಗುತ್ತೆ ಅಂತ ಈ ಒಂದು ಆಪ್ಷನ್ನ ಯೂಸ್ ಸ್ಪ್ಲಿಟ್ ಅನ್ನೋ ಒಂದು ಆಪ್ಷನ್ನ ಯೂಸ್ ಮಾಡ್ಕೋಬೋದು. So next compress option. So compress option ಅಲ್ಲಿ ನೀವು ನಿಮ್ಮ ಒಂದು ಪಿ ಡಿ ಎಫ್ ಏನಿರುತ್ತೆ, ಸೊ ಒಂದು big size P D F ಇರುತ್ತೆ. ಸೊ ನೀವು ಇಲ್ಲಿ ಎಲ್ಲಾರು ಗೌರ್ಮೆಂಟ್ ವರ್ಕ್ಗಳಿಗೆ ಅಪ್ಲೋಡ್ ಮಾಡುವಾಗ ಅಥವಾ ವೆಬ್ಸೈಟ್ಗಳೆಲ್ಲರೂ ಅಪ್ಲೋಡ್ ಮಾಡ್ತೀನಿ ಅನ್ನುವಾಗ ನಿಮಗೆ ಅದನ್ನ ನೀವು ಚಿಕ್ಕ ಸೈಜಲ್ಲಿ ಅಪ್ಲೋಡ್ ಮಾಡ್ಕೊ, ಮ್ಯಾಕ್ಸಿಮಮ್ ಟೂ ಎಮ್ ಬಿ ಅಷ್ಟಲ್ಲೇ ಅಪ್ಲೋಡ್ ಮಾಡ್ಬೇಕಾದ್ರೆ ಒಂದು ಸಿಚುವೇಶನ್ ಇರುತ್ತೆ. ಸೊ ಅವಾಗ ನೀವು ನಿಮ್ಮ ಒಂದು ಪಿ ಡಿ ಎಫ್ನ ಕಂಪ್ರೆಸ್ ಮಾಡಬೇಕಾಗುತ್ತೆ. ಸೊ ನೀವು ಇಲ್ಲಿ ಕಂಪ್ರೆಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಪಿ ಡಿ ಎಫ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸಾಂಪಲ್ಗೆ ನಾನಿಲ್ಲಿ two point five two M B ಇರೋಂಥ ಒಂದು ಪಿ ಡಿ ಎಫ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಆಪ್ಸ್ ಆಪ್ಟಿಮೈಸೇಷನ್ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ಇಲ್ಲಿ ಕ್ಲಿಕ್ನ ಮಾಡ್ದಂಗೆ ಸೊ ಹತ್ತು ಪೇಜ್ಗಳನ್ನು ಆಪ್ಟಿಮೈಸ್ ಮಾಡುತ್ತೆ. ಸೊ ಆಪ್ಟಿಮೈಸ್ ಮಾಡಿಬಿಟ್ಟು ಇದನ್ನ ಫೈವ್ ಎಮ್ ಬಿ ಇರೋಂಥದ್ದು, sorry two point five M B ಇರೋಂಥದ್ದನ್ನ so ಇನ್ನೂ ಕಡಿಮೆಗೆ ಆಪ್ಟಿಮೈಸ್ ಮಾಡಿಬಿಟ್ಟು ಸೊ ನಿಮಗೆ ಕೊಡುತ್ತೆ. ಸೊ ನೋಡಿ ಇವಾಗ ಇದು ಕಂಪ್ಲೀಟ್ ಆಗಿದೆ. ಸೊ ನಾನು ಇವಾಗ ನೆಕ್ಸ್ಟ್ ನನ್ನ ಒಂದು ಫೈಲ್ಸ್ನ ಓಪನ್ ಮಾಡ್ತೀನಿ. ಸೊ ಇಲ್ಲಿ ಕಂಪ್ರೆಸ್ಡ್ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಪಿ ಡಿ ಎಫ್ ಕಾಣಿಸ್ತಾ ಇದೆ. ಸೊ ಇದು ನೋಡ್ತಾ ಇರ್ಬೋದು twelve one point two M B ಇದೆ. ಸೊ ಇಲ್ಲಿ ಕೆಳಗಡೆ ನೋಡ್ತಾ ಇರಲ್ಲ ಸ್ಯಾಂಪಲ್ ರಿಪೋರ್ಟ್, ಇದು two point four M B ಇದೆ. ಸೊ ಇದನ್ನ ಆಫ್ ಆಫ್ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟು ಒನ್ ಪಾಯಿಂಟ್ ಟೂ ಎಮ್ ಬಿಗೆ ತೊಗೊಂಡ್ಬಂದಿದೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಪಿ ಡಿ ಎಫ್ಗಳನ್ನ Merge ಮಾಡುವಂಥದ್ದು, ಸ್ಪ್ಲಿಟ್ ಮಾಡುವಂಥದ್ದು ಮತ್ತು ಕಂಪ್ರೆಸ್ ಮಾಡುವಂಥದ್ದು. ಸೊ ಈ ಒಂದು ವೆಬ್ಸೈಟ್ ತುಂಬ ಚೆನ್ನಾಗಿದೆ. ಸೊ ಈಸಿಯಾಗಿ ನೀವು ನಿಮ್ಮ ಪಿ ಡಿ ಎಫ್ಗಳನ್ನ Merge ಮಾಡೋದು, ಸ್ಪ್ಲಿಟ್ ಮಾಡೋದು ಮತ್ತು ಕಂಪ್ರೆಸ್ ಮಾಡೋದನ್ನ ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ಮಾಡ್ಕೋಬೋದು. ಸೊ ನಾನು ಈ ಒಂದು ವೆಬ್ಸೈಟ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಸಹ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲಿಂದಲೇ ಬೇಕಾದ್ರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನಿಮ್ಮ ಒಂದು ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. I think video ತುಂಬ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ಸೊ ವಿಡಿಯೋ ಯೂಸ್ ಆಗಿದೆ ದಯವಿಟ್ಟು ಒಂದು ಲೈಕ್ನ ಮಾಡಿ, ಹಾಗೆ ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಸಹ ಶೇರ್ನ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲವ್ you, take care.